ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಬಾದಾಮಿ ಹಾಗೂ ಪಟ್ಟದಕಲ್ ವೀಕ್ಷಿಸಿದ ನಾಯ್ಕರ್ ಟ್ಯೂಷನ್ ಕ್ಲಾಸ್ ವಿದ್ಯಾರ್ಥಿಗಳು. ಮಕ್ಕಳ ದಿನಾಚರಣೆ ಪ್ರಯುಕ್ತ ಬಾಗಲಕೋಟ ಜಿಲ್ಲೆಯ ಬಾದಾಮಿ ತಾಲೂಕಿನ ಪಟ್ಟಣದ ಸಾಯಿ ನಗರ ಗೋಂದಿಕೇರಿಯಲ್ಲಿರುವ ನಾಯಕರ್ ಟ್ಯೂಷನ್ ಕ್ಲಾಸ್ ವತಿಯಿಂದ ಇಂದು 14-11-2025ರಂದು ವಿಶೇಷ ಕಾರ್ಯಕ್ರಮ ನೆರವೇರಿತು. ಮಕ್ಕಳಿಗೆ ಒಂದು ದಿನದ ಉಚಿತ ಪ್ರವಾಸ ಆಯೋಜಿಸಲಾಗಿದ್ದು, ಅವರು ಐತಿಹಾಸಿಕ ಬಾದಾಮಿ ಹಾಗೂ ಪಟ್ಟದಕಲ್ ಸ್ಮಾರಕಗಳನ್ನು ಭೇಟಿ ನೀಡಿದರು. ಪ್ರವಾಸದ ವೇಳೆ ಗುರುಗಳು ಪ್ರಾಚೀನ ದೇವಸ್ಥಾನಗಳು, ಶಿಲ್ಪಕಲೆ ಹಾಗೂ ರಾಜವಂಶಗಳ ಇತಿಹಾಸದ ಕುರಿತು ಮಕ್ಕಳಿಗೆ ಆಸಕ್ತಿದಾಯಕ ಮಾಹಿತಿ ನೀಡಿದರು. ಮಕ್ಕಳಲ್ಲಿ ಕುತೂಹಲ, ತಿಳುವಳಿಕೆ ಮತ್ತು ಇತಿಹಾಸದ ಮೆಚ್ಚುಗೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಪ್ರವಾಸ ಯಶಸ್ವಿಯಾಗಿ ನಡೆಸಲಾಯಿತು. ಮಕ್ಕಳ ದಿನಾಚರಣೆಯನ್ನು ಸ್ಮರಣೀಯವಾಗಿಸಿದ ನಾಯಕರ್ ಕೋಚಿಂಗ್ ಸೆಂಟರ್ಗೆ ಮಕ್ಕಳು ಹಾಗೂ ಪಾಲಕರು ಧನ್ಯವಾದಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಂತೇಶ್ ನಾಯ್ಕರ್, ಸುಷ್ಮಿತಾ ನಾಯ್ಕರ್, ಪರಶು ಭಜಂತ್ರಿ, ಮುತ್ತಣ್ಣ ಚಾಲುಕ್ಯ ಉಪಸ್ಥಿತರಿದ್ದರು. ವರದಿ YH Valikar, Kanaka TV, Bagalkot.
ಇಲ್ಲ ನೋಡ್ರಿ.
ಇಲ್ಲ, ನಿಮ್ಮ ಅಪ್ಪ ಕೆಲಸ ಹಚ್ಚಿದ? ನಿಮ್ಮ ಅಪ್ಪ ಕೆಲಸ ಹಚ್ಚಿದ? ಓಕೆ, ಓಕೆನಾ? ಕೈ ಕಾಲು ಎರಡನೇ ಮಗು ಸೇಮ್ ಕಾಣ್ತದ ಕೈ ಕಾಲು, ಸರಿನಾ? ಮೂರನೇ ಮಗು ಇಲ್ಲಿ ಕಾಣ್ತದ ಸೇಮ್, ಸರಿನಾ? ಶಿಲ್ಪಿಯ ಕಲಾ ಚಾತುರ್ಯ. ಈ ಮೂರು ಮಕ್ಕಳು ಇದ್ರಾಗ ಕೊಡದ. ಇದು ಕ್ವಶನ್, ಇದು ಆನ್ಸರ್. ಹೊರಗಡೆ ಜಯ ವಿಜಯ ವಿಷ್ಣುನ ದ್ವಾರಪಾಲಕ, ಸರಿನಾ? ಒಳಗೆ ನೋಡ್ಕೊಂಬನ್ನಿ, ಆ ಕಡೆ ಹೋಗೋಣ.